ಏನೈ ಸ್ವಾಗತ ನಾನು ಶೇಖ್ ಡಿಕೆ ಶಿವಕುಮಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಹದೇಶ್ವರನಿಗೆ ಭಕ್ತಿ ಪೂರ್ವಕ ಸೇವೆ ಸಮರ್ಪಿಸಿದರು ಚಾಮರಾಜನಗರ ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದಲ್ಲಿ ಭಾಗವಹಿಸಲು ಆಗಮಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಹದೇಶ್ವರನಿಗೆ ಭಕ್ತಿ ಪೂರ್ವಕ ಸೇವೆ ಸಮರ್ಪಿಸಿದರು ಮಹದೇಶ್ವರನ ಬೆಟ್ಟಕ್ಕೆ ಬುಧವಾರ ಸಂಜೆ ಆಗಮಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗುರುವಾರ ಬೆಳಗ್ಗೆ ಮಹದೇಶ್ವರನಿಗೆ ಸೇವೆ ಅರ್ಪಿಸಿ ಪ್ರಾರ್ಥನೆ ಸಲ್ಲಿಸಿದರು ವರದಿ ಅಂದಪ್ಪ ಕೋಳೂರು ಚಾಮರಾಜನಗರ ಪವಿತ್ರವಾದ ಉದ್ಯಮ ಎಲ್ಲವರು ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ ಇಲ್ಲಿ ಒಂದು ಸಂಪ್ರದಾಯ ಮತದಿಂದ ಕೂಡ ಬೆಳ್ಕೊಂಡು ಬಂದಿದೆ ಈ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡುವಂಥ ಒಂದು ಭಾಗ್ಯ ಆಗಿಂತ ಕೂಡ ಅಂದರೆ ಈ ಶಿವ ಶಿವ ಶಿವನ ಸ್ವರೂಪ ಎಲ್ಲರೂ ಕೂಡ ಹವಾಗಿ ಬಹಳ ಪರಿಚಿತವಾಗಿ ಇದನ್ನು ಕಾಪಾಡಿಕೊಂಡು ಬಂದಿದ್ದಾರೆ ಸೊ ನಾವು ಕೂಡ ಕ್ಯಾಬಿನೆಟ್ನ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಅಧಿಕಾರಿಗಳನ್ನ ನಾವು ಗಮನ ಮಾಡ್ತಾ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪ್ರಾಧಿಕಾರ ಮಾಡಿದ್ದೀವಿ ಮೊನ್ನೆ ಯಲ್ಲಮ್ಮ ಕ್ಷೇತ್ರ ಮಾಡಿದ್ದೀವಿ ಚಾಮುಂಡಿ ಕ್ಷೇತ್ರ ಮಾಡಿದ್ದೀವಿ ಬೇರೆಯವರು ಸರ್ಕಾರ ಅಧಿಕಾರದಲ್ಲಿದ್ದರು ಬಿಜೆಪಿಯವರು ಇದ್ದರು ಅಂತ ಹೇಳಿದ್ರು ಅವ್ರು ಯಾಕಿದೆ ನಾವೇ ಯಾಕೆ ಮಾಡಬೇಕಾಯಿತು ಅಂದರೆ ನಾವು ಸರ್ವ ಜನಾಂಗ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾವು ಬಯಸ್ತೇವೆ ಅಭಿವೃದ್ಧಿ ಮಾಡ್ತೇವೆ ನೀವು ಯಾರೇ ಕೇಳಿದ್ರು ಯಾವ ಕಾಲದಲ್ಲಿ ಏನೇನಾಯಿತು ಅಂತ ಈ ಇತಿಹಾಸಕ್ಕೆ ಬನ್ನಿ ಈ ದೇವರ ಇತಿಹಾಸಕ್ಕೆ ಬನ್ನಿ ನಮ್ಮ ರಾಜಕಾರಣ ಮುಖ್ಯ ಅಲ್ಲ ಭಕ್ತರಿಗೆ ಬಂದಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಶುದ್ಧವಾದಂಥ ಹೇಳಿಕೆಯನ್ನು ಮಾಡಿಕೊಳ್ಳಿ ಅವಕಾಶ ಮಾಡಬೇಕು ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾನಿಲ್ಲಿಗೆ ಇಲ್ಲೇ ದಿನ ರಾತ್ರಿನೇ ಬಂದೆ ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಲೇ ನಾನು ಇಲ್ಲಿಗೆ ಬಂದೆ ಭಾಳ ಸಂತೋಷದಿಂದ ಇವತ್ತು ಮಾದೇಶ್ವರ ಸ್ಪರ್ಶ ಮಾಡಿದ್ದೇನೆ ಇನ್ನು ರಥ ಸೇವೆ ಕೂಡ ಮಾಡೋಂಥ ಅವಕಾಶ ಸಿಕ್ಕಿದೆ ಇವತ್ತು ಎಲ್ಲರೂ ಕೂಡ ನಾಡಿಗೆ ರಾಜ್ಯಕ್ಕೆ ಎಲ್ಲ ಒಳ್ಳೆಯದಾಗಲಿ ಎಲ್ಲರಂತ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಭಗವಂತ ಅವರಿಗೆ ಸೃಷ್ಟಿಸ್ತೀನಿ ಅಂತ ಹೇಳಿ ಪ್ರಾರ್ಥನೆ ಬೆಟ್ಟದಷ್ಟು ನಿರೀಕ್ಷೆ ಇದೆ ಖಂಡಿತ ಅದಕ್ಕೋಸ್ಕರ ಇಡೀ ಸರ್ಕಾರ ಇಲ್ಲಿ ಬಂದಿದೆ ಕಾವೇರಿ ಜಲನ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತ ಹೇಳಿ ನಾನು ಮೊದಲು ಬಾರಿಗೆ ಈ ಸಚಿವನಾಗಿ ಬೇಕಾದಷ್ಟು ಸಲ ಮಾಡಿದ್ದೀನಿ ಇನ್ನು ಬಹಳ ವಿಚಾರಗಳು ಇಲ್ಲಿ ಏನೇನಾಗಬೇಕು ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ ಹಿಂದೆ ನಾನು ಬರಬೇಕಾದ್ರೆ ನಾವು ಮೂರಿಂದನೇ ಬರಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ ಅದೊಂದು ದೊಡ್ಡ ಪದ್ಧತಿ ಇದೆ ರೋಡ್ ಮಾಡೋಕ್ಕೆ ಈಗಾಗಲ್ಲ ಮೇಕೆದಾಟು ಮುಗೀಲಿ ಯಾಕೆಂದರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡೋ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ ಮೇಕೆದಾಟ ಆದಮೇಲೆ ನೋಡೋಣ ಕೆಳಗಡೆ ಒಂದು ಸಪ್ರೇಟ್ ರೋಡ್ ಮಾಡೋಕ್ಕಂತೂ ಹಿಂದೆ ಒಂದು ಪ್ಲಾನ್ ಇತ್ತು ನಮ್ಮ ರಾಜಗೋಡು ಕಾಲಿಂದ ಅಂತ ಒಂಥ ಇದೆ ನೋಡೋಣ